Bhageeratha ಅವರೇ, ನಾವು ಕಳೆದ ಸಂಚಿಕೆಯಲ್ಲಿ ನಿಮ್ಮ Amoeba ಪುಸ್ತಕದ ಒಂದು ಪರಿಚಯವನ್ನು ಪ್ರಾರಂಭ ಮಾಡಿದ್ವು. ಮಾತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುತ್ತಲೂ ಬೆಳ್ಕೊಂಡು ಹೋಯಿತು, ಎಲ್ಲೆಲ್ಲಿಗೋ ಹೋಗ್ತಾ ಇದೆ. ಇರಲಿ ಬಿಡಿ, ಎಲ್ಲವೂ ಬೇಕಾಗಿರೋಂಥ ವಿಚಾರನೇ ಮಾತಾಡ್ತಾ ಇರೋದು ನಾವು. ಈಗ ಸ್ವಲ್ಪ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಂದರೆ, ನಿಮಗೆ ಈ ಹೆಸರನ್ನು ಇಟ್ಟವ್ರು ಯಾರು? ಬಹಳ ಅಪರೂಪದ ಹೆಸರು.
ಆ ಮೂಲ ಹೆಸರು ಬೇರೆ, ಎರಡೆರಡು ಹೆಸರು ಇರುತ್ತಲ್ಲ ಸರ್, ಮನೆ ದೇವರು ಒಂದು ಹೆಸರು ಇಡ್ತಾರೆ, ಸೊ ಅದಾದಮೇಲೆ ಒಂದು ಹೆಸರು ಇರುತ್ತಲ್ಲ, ಆ ಥರ ಪೆನ್ ನೇಮ್ ಅನ್ಕೋಬೋದು ಸರ್ ನಾವು.
ಹೌದು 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 ಓಕೆ ಓಕೆ ಓಕೆ
ಈ ಹೆಸ್ರಿಗೆ ಒಂದು ದಿವಸ ಬೆಲೆ ಬರುತ್ತೆ ಸರ್, ಅವಾಗ ಖಂಡಿತ ಹೇಳ್ತೀನಿ.
ಬೆಲೆ ಬಂದಾಗ ಹೇಳ್ತೀರಾ, ಈಗ ಹೇಳಲ್ಲ.
ಖಂಡಿತ ಸರ್.
ಓಕೆ ಓಕೆ ನಿಮ್ಮ ಬಾಲ್ಯ ಹಿನ್ನೆಲೆಯನ್ನು ಹೇಳಿ.
ಹಾಂ ಸರ್,
ಯಾಕೆಂದರೆ ಒಂದು ಕೃತಿಯನ್ನು ಬರಿಬೇಕಾದ್ರೆ ಇವತ್ತು ನಮ್ಮ ಮಾತೃಭಾಷೆಯಲ್ಲೇ ಒಂದು ಕೃತಿಯನ್ನು ಬರಿಬೇಕು, ಓದೋದೇ ಕಷ್ಟ ಆಗಿರೋ ಕಾಲದಲ್ಲಿ ಒಂದು ಮಹತ್ವದ ಕೃತಿಯನ್ನು ಬರೀಬೇಕು ಅಂದರೆ ನೀವು ಬಂದಿರುವಂಥ ಪ್ರಯಾಣ, ನಿಮಗೇನು ಇನ್ನೂ ನೂರು ವರ್ಷದ ಆಯಸ್ಸು ಅಂತ ನಾವು ಅಂದ್ಕೊಂಡ್ರೂ ನೀವು ಇನ್ನೂ ಒನ್ ಥರ್ಡ್ನಲ್ಲಿದ್ದೀರಿ, ಮೂವತ್ತ್ಮೂರ ವರ್ಷದಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂದು ನೀವು ಹುಟ್ಟಿದ್ದಲ್ವ?
ಹೌದು ಸರ್.
ನೀವು ಹೇಗೆ ನಿಮ್ಮ ಈ ಬಾಲ್ಯ, ನೀವು ಎಲ್ಲಿ ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಯಾವ ರೀತಿ ನಿಮ್ಮ ಜೀವನದಲ್ಲಿ ಇದೆಲ್ಲ ಪ್ರಭಾವ ಸಾಹಿತ್ಯದ್ದಾಯಿತು, ಅದನ್ನು ಹೇಳಿ.
ಹಾಂ ಸರ್, ನಿಮಗೆ ಇಲ್ಲಿ ಮಾಗಡಿ ರಸ್ತೆ ಅಂತ ಬರುತ್ತೆ ಸರ್, ಅಲ್ಲಿ ಕೆ ಪಿ ಅಗ್ರಹಾರ ಅಂತಿರುತ್ತೆ.
ಹೌದು. ಹಾಂ
ಅದೊಂಥರ ಸಿನಿಮಾ ಬೀಡಿ ಇದ್ದಂಗೆ ನಿಮಗೆ. ನಾವು ಊಟದಾಗ ತುಂಬ ನಂಗೀಗಲೂ ನೆನಪಿದೆ ಸರ್.
ಹಾಂ ಹಾಂ
ನಮ್ಮ ತಂದೆನೂ ಬಂದು ಒಂದು ಸ್ಯಾರಿ ಶಾಪಲ್ಲಿ ಕೆಲಸ ಮಾಡ್ತಾರೆ.
ಹಾಂ
ತುಂಬ ಆವಾಗ ನನಗೆ ಲೈಕ್ ಅಂದರೆ ಟೆನ್ ಬೈ ಟೆನ್ ಆ ಇದರಲ್ಲಿ ಒಂದು ಬೆಡ್ಶೀಟ್, ಇವತ್ತಿಗೂ ಆ ಕಲರ್ ನೆನಪಿದೆ ಸರ್, ವೈಟ್ ಆ್ಯಂಡ್ ಬ್ಲೂ ಒಂದೇ ಬೆಡ್ಶೀಟು. ಈ ಕಡೆ ಎಳ್ಕೊಂಡ್ರೆ ನಾಲ್ಕು ಜನ, ನಾನು, ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ತಂದೆ. ಈ ಕಡೆ ಎಳ್ಕೊಂಡ್ರೆ ಆ ಕಡೆ ಸಾಲ್ತಿರಲ್ಲ, ಆ ಕಡೆ ಎಳ್ಕೊಂಡ್ರೆ, ಬಟ್ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು ಅದು.
ಹಾಂ
ಸೊ ಆಮೇಲೆ ನಾನು ಯಾವುದೋ ಒಂದು ಕಥೆಲೂ ಉಪಯೋಗಿಸಿದ್ದೀನಿ. ನಮ್ಮ ಒಟಾರದಲ್ಲಿ ನಾವು ಇರ್ತಿದ್ದಿದ್ದು ಒಂದು ಏಳು ಮನೆಗೆ ಒಂದೇ ಟಾಯ್ಲೆಟ್ ಇರ್ತಿತ್ತು.
ಹ್ಞೂ
ಆ ಟಾಯ್ಲೆಟ್ಗೆ ಭಾರಿ ಗಲಾಟೆ ಆಗ್ತಿತ್ತು, ಅದು ತುಂಬ ಚೆನ್ನಾಗಿರ್ತಿತ್ತು ಕೇಳೋಕ್ಕೆ.
ಹೌದು. ಹಾಂ
ಆಮೇಲೆ ನಾವು ಎದುರುಗಡೆ ಮನೆಯವ್ರನ್ನ ಅತ್ತೆ ಅಂತ ಕರಿತಿದ್ವಿ ಸರ್, ಮಾಮ ಅಂತ ಕರಿತಿದ್ವಿ, ಅಪ್ಪ ಅಂತ ಕರಿತಿದ್ವಿ.
ಹಾಂ
ನಮ್ಮಲ್ಲಿ ಆಂಟಿ ಅಂಕಲ್ ಬಂದಿರಲ್ಲ, ಅವರೆಲ್ಲ ನಮ್ಮ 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 ಮನೇಲಿ ಯಾರೂ ಇಲ್ಲ ಅಂದರು ಅವ್ರು ನಮಗೆ ಅನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಬಂದಿಲ್ಲ.
ಇವತ್ತು ಅವ್ರು ನಾವು ಸಿಕ್ಕರೆ ಮಾಮ ಅಂತ ಕರಿತೀವಿ.
ಹ್ಞೂ
ನನ್ನ ಸ್ವಂತ ರಿಲೇಷನ್ನ ಕರೆಯೋದಕ್ಕಿಂತ ಜಾಸ್ತಿ ಅವ್ರು ನಮ್ಗೆ ಹತ್ರವಾಗಿದ್ದಾರೆ.
ಹಾಂ
ಸೊ ಅಲ್ಲಿ ಸಿನಿಮಾ ತುಂಬ ಇನ್ಫ್ಲೂಯೆನ್ಸ್ ಇರ್ತಿತ್ತು ಸರ್. ಈಗಲೂ ಅಲ್ಲಿ ನಮ್ಮ ಒಟಾರದಲ್ಲಿ ಪ್ರತಿ ಸರಿ ಗಲಾಟೆ ಆಗೋದು ಏನಂದರೆ ನಿಮಗೆ ಸ್ವಲ್ಪ ಕಾಮಿಕಾಗಿರುತ್ತೆ ಅಂದ್ಕೊಳ್ಳಿ.
ಹ್ಞೂ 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 ಹಾಂ
ಪಕ್ಕದ ಈಗ ಎಕ್ಸಾಂಪಲ್ ನಮ್ಮ ಎದುರುಗಡೆ ಮನೆಯವರು ಅವ್ರ ಯಜಮಾನರ ಚಡ್ಡಿನ ತಂದು ಒಣಗಾಕಿರ್ತಾರೆ, ಅದರಲ್ಲಿ ನೀರು ಸೋರ್ತಿರುತ್ತೆ.
ಹಾಂ ಹಾಂ
ನಮ್ಮಪ್ಪ ಅದ್ರಲ್ಲಿ ಪಾಸ್ ಆಗ್ಬಿಟ್ಟು ನಮ್ಮಪ್ಪನ ತಲೆ ಮೇಲೆ ನೀರು ಸೋರ್ಬಿಡುತ್ತೆ. ಅದಕ್ಕೆ ನಮ್ಮಮ್ಮ ಅವ್ರ ಮೇಲೆ ಗಲಾಟೆ ಮಾಡ್ತಿರ್ತಾರೆ. ಸೊ ಈ ಥರ ವಾತಾವರಣದಲ್ಲಿ ನಾನು ಬೆಳ್ಕೊಂಬಂದಿದ್ದೆ ಸರ್.
ಹ್ಞೂ
ಸೊ ಬಟ್ ಚೆನ್ನಾಗಿತ್ತು. ಅಲ್ಲೇನಂದರೆ ನಮ್ಮ ಅವಾಗ ಅಲ್ಲಿದ್ದಾಗ ಸಿನಿಮಾ ಪೋಸ್ಟರ್ಗಳ ಕಾಲ ಸರ್. ನಮಗೆ ಸಿನಿಮಾ ಪೋಸ್ಟರ್ಗಳು ಹ್ಯೂಜ್ ಇನ್ಫಾರ್ಮೇಷನ್ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನಮಗೆ ಪ್ರಸನ್ನ ಪ್ರಮೋದ್ ವೀರೇಶ್ ಥಿಯೇಟ್ರ್ ಅನ್ನೋದು ತುಂಬ ಬಿಗ್ಗೆಸ್ಟ್ ಸರ್.
ಹೌದೌದು, ಅದೇ ನಿಮ್ಗೆ ಮೆಜೆಸ್ಟಿಕ್ ಇದ್ದಾಗೆ.
ಅಲ್ಲಿ ಸಿನಿಮಾ ನೋಡು, ಹಾಂ ನಮ್ಮ ಮೆಜೆಸ್ಟಿಕ್ ಸರ್. ಅದು ನಮ್ಮ ಮೆಜೆಸ್ಟಿಕ್ ಬಂದಿದ್ದು ನನಗೆ ನೆನಪಿಲ್ಲ ಯಾವಾಗ ಅಂತಂದರೆ ಪರ್ಟಿಕ್ಯುಲರ್ ಆಗಿ.
ಹ್ಞೂ ಹ್ಞೂ
ಈಗಲೂ ಒಂದೇ ಒಂದು ಇಮೇಜ್ ನೆನಪಿದೆ, ಓಮ್ದೊಂದು ಪೋಸ್ಟರ್ ನೆನಪಿದೆ ನನಗೆ, ಉಪ್ಪಿ ಸರ್ದು ಅದೊಂದು ನೆನಪಿದೆ.
ಹ್ಞೂ ಹ್ಞೂ
ಒಂದು ಶಿವಣ್ಣ ಹೆಂಗೆ ಕೈ ಬೆಂಡಾಗಿ ಇಟ್ಕೊಂಡಿರೋದು, ಒಂದು ರಕ್ತ ಬರ್ತಾ ಇರೋದು, ಅದೊಂದು ಇಮೇಜ್ ನೆನಪಿದೆ. ಸೊ ಇಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಇರ್ತಿತ್ತು ಸರ್.
ಹ್ಞೂ
ಆಮೇಲೆ ಇಲ್ಲಿ ಪಕ್ಕದಲ್ಲಿ ನಿಮಗೆ ನಮಗೆ ಸಲೂನ್ ಶಾಪಲ್ಲಿ ನೋಡಿ ಸಿನಿಮಾ Songs ಇರ್ತಿತ್ತು, ಡೋಬಿ ಶಾಪಲ್ಲಿ ನೋಡಿ ನಮ್ಮ ಅಪ್ಪನ ಶರ್ಟ್ ಇಸ್ಕೊಂಬರಕ್ಕೆ ಹೋಗಿದ್ವಿ ಐರನ್ದು, ಆವಾಗ ಕಾಯಬೇಕಾಗಿತ್ತು.
ಹಾಂ ಹ್ಞೂ ಹ್ಞೂ ಹಾಂ
ಅವಾಗ ಹೊಸ ಹೊಸ Songs, ಮತ್ತು ಕ್ಯಾಸೆಟ್ ಶಾಪ್ ಮುಂದೆ ಅವಾಗೆಲ್ಲ ಕ್ಯಾಸೆಟ್ ಸರ್. ಸೊ ರೆಕಾರ್ಡ್ ಮಾಡಿಕೊಡೋರು.
ಹೌದು
ಅವಾಗ ಒಂದು ನಮ್ಗೆ ಅದೊಂದು ಕಲ್ಚರ್ ಇತ್ತು, ನಿಮಗೆ ಗೊತ್ತಿರುತ್ತೆ.
ಹೌದು ಹೌದು
ನಮ್ಮ ಫೇವ್ರೇಟ್ ಸಾಂಗ್ಗಳನ್ನ ಬರ್ಕೊಂಬಂದರೆ ಅವ್ರು ಆರ್ಡ್ರಲ್ಲಿ ರೆಕಾರ್ಡ್ ಮಾಡ್ಬಿಟ್ಟು ನಮಗೆ ಕೊಡೋರು.
ಮಾಡಿಕೊಡೋರು. ಹೌದು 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 ಹೌದು.
ಒಂದು ಸಾಂಗ್ ಎರಡು ರೂಪಾಯಿ ಮೂರು ರೂಪಾಯಿ ಆ ಥರ ತೊಗೊಳ್ಳೋರು. ಸೊ ನಮ್ಮ ಜೊತೆನೇ ಅಂದರೆ ನಮಗೆ ನನಗೆ ಗೊತ್ತಿಲ್ಲದೆ ನನ್ನ ಮೇಲೆ ಸಿನಿಮಾ ಇನ್ಫ್ಲೂಯೆನ್ಸ್ ಜಾಸ್ತಿ ಇರ್ತಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮಗೆ ಸನ್ಮಾರ್ಗ ಅಂತ ಒಂದು ಸಬ್ಜೆಕ್ಟ್ ಇತ್ತು ಸರ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮನು ಮತ್ತು ಮೀನು ಮತ್ತು ನೀತಿ ಕಥೆಗಳಿತ್ತು ಸರ್, ತುಂಬ ನೀತಿ ಕಥೆಗಳಿತ್ತು.
ಹಾಂ ಹಾಂ ಹಾಂ
ನಂಗೆ ಅದು ಓದೋದು ತುಂಬ ಇಷ್ಟ. ಬೇರೆ ಸಬ್ಜೆಕ್ಟ್ ಖಂಡಿತ ಇಲ್ಲ ಸರ್, ಸುಳ್ಳು ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಕನ್ನಡ ಒಂದು ತುಂಬ ಇಷ್ಟಪಟ್ಟು ಓದ್ತಾ ಇದ್ದೆ. ಅದು ಬಿಟ್ಟು ಸನ್ಮಾರ್ಗ ನಂಗೆ ತುಂಬ ಇಷ್ಟ. ಅದೊಂದು ಚಿಕ್ಕ ಬುಕ್ ಸರ್, ಒಂದು ತೊಂಬತ್ತು ಪೇಜ್ ಪುಸ್ತಕ ಇರ್ತಿತ್ತು.
ಹ್ಞೂ ಹ್ಞೂ
ಅದು ನಾನೊಂದು ಟೂ ಡೇಸಲ್ಲಿ ಮುಗಿಸ್ಬಿಡ್ತಿದ್ದೆ ಸರ್. ಬಟ್ ಆ ಕತೆಗಳು ನಂಗೆ ಈಗಲೂ ಇಮೇಜ್ ನೆನಪಿದೆ. ನಾನು ಸ್ಕೂಲಲ್ಲೆಲ್ಲ ಆಟ ಆಡ್ಬೇಕಾದ್ರೆ ನಾನು ಓದ್ತಿರ್ತಿದ್ದೆ.
ಹ್ಞೂ ಹ್ಞೂ
ಅದು ಒಳ್ಳೇದನ್ನಲ್ಲ ಸರ್, ನಂಗೆ ಅದು ಸ್ವಾರ್ಥ, ನಂಗೆ ತುಂಬ ಇಷ್ಟ ಅಷ್ಟೇ. ಅದಾದಮೇಲೆ ನಾನು ಪುಸ್ತಕ ಬಿಟ್ಟು ನಾನು ಆಟ ಆಡ್ತಾನೆ ಇದ್ದೆ.
ಹಾಂ ಹ್ಞೂ
ನಾ ನಾವೇನು ದೊಡ್ಡದು ಅವ್ರೇನು ಚಿಕ್ಕದು ಅಂತಲ್ಲ. ಸೊ ಆ ಕತೆ ನಂಗೆ ತುಂಬ ಇಷ್ಟ ಆಗ್ತಿತ್ತು ಸರ್. ಈಗಲೂ ನಂಗೆ ನೆನಪಿದೆ, ನಮಗೆ ಸಿನಿಮಾ ಅವಾಗೆಲ್ಲ ನಿಮಗೆ ಲೇಡೀಸು ಸಿನಿಮಾಗಳು ಜಾಸ್ತಿ ನೋಡೋರು ಸರ್.
ಹೌದು
ಅವರೇ ಒಂದು ಗ್ಯಾಂಗ್ ಮಾಡ್ಕೊಂಡು ಗಂಡಂದಿರು ಕೆಲಸಕ್ಕೆ ಹೋದ್ಮೇಲೆ ವಾರಕ್ಕೊಂದು ಸಿನಿಮಾಗೆ ಹೋಗೋರು.
ಹೌದು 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 ಹೌದು
ಆ ಸಿನಿಮಾಗೆ ಡಿ ಆ ಮನೆ ನಿಮಗೆ ಕೋಡ್ಬಳೆಯಿಂದ ಹಿಡಿದು ಚಿತ್ರಾನ್ನದಿಂದ ಥಿಯೇಟ್ರಲ್ಲಿ ಕೂತ್ಕೊಂಡು ನಮಗೆ ತಿನ್ನಿಸೋರು ಮಕ್ಕಳಿಗೆ. ಆ ಕಲ್ಚರ್ ಇತ್ತು ಸರ್ ನಮಗೆ.
ಹೌದು ಹೌದು ಹೌದು.
ಮನೆಯಿಂದ ವಾಟರ್ can ತೊಗೊಂಡೋಗಿ ಮಾಡ್ತಿರ್ ಹೋಗೋಂಗಿಲ್ಲ, ಅದು ಅದಕ್ಕೆ ಆದ ಕಾರಣಗಳಿದೆ.
ಇವತ್ತು ಥಿಯೇಟ್ರ್ ಒಳಗಡೆ ತಿಂಡಿ ತೊಗೊಂಡು ಹೋಗೋ ಹಾಗಿಲ್ಲ. ಹಾಂ
ಅದು ಬೇರೆ ಬೇರೆ ಇದು ಮಾಡ್ಕೊಂಬಿಟ್ಟಿದ್ದಾರೆ ಬಿಡಿ, ಅದೊಂದು ಗ್ಯಾಮ್ಲಿಂಗ್ ಎಲ್ಲ ಇದೆ, ಗ್ಯಾಮ್ಲಿಂಗೇ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಆ ಕಲ್ಚರ್ ಇರ್ತಿತ್ತು ಸರ್. ಈಗಲೂ ನಂಗೆ ನೆನಪಿದೆ, ಸಿಪಾಯಿ ಅನ್ನೋ ಸಿನಿಮಾ ನಾವು ನೋಡಿದಾಗ ಚಿರಂಜೀವಿ ಸರ್ ಮೇಲಿಂದ ಕೆಳಗಡೆ ಬಿದ್ದುಬಿಡ್ತಾರೆ ಸರ್.
ಹ್ಞೂ
ನಾನು ನಿಜವಾಗ್ಲೂ ಸತ್ತೋಗ್ಬಿಟ್ಟಿದ್ದಾರೆ ಅನ್ಕೊಂಬಿಟ್ಟಿದ್ದೆ ಸರ್ ಎಷ್ಟೋ ದಿವಸ.
ಹ್ಞೂ ಹಾಂ
ಅದಾದಮೇಲೆ ತೆಲುಗು ಇಂದ್ರ ಅನ್ನೋ ಸಿನಿಮಾ ನೋಡಿದಾಗ ಇವ್ರು ಹೆಂಗೆ ಬದುಕ್ಬಿಟ್ರು ಅಂತ ಗೊತ್ತಾಗುತ್ತೆ. ಅಂದರೆ ಸಿನಿಮಾ ಅನ್ನೋದೊಂದು ಮೊದಲಿಂದನೂ ಅದೊಂದು ಫ್ಯಾ ಅದೊಂದು ಅದ್ಭುತ ಸರ್, ಅದೊಂದು ಖುಷಿ ಕೊಡ್ತಿತ್ತು.
ಹ್ಞೂ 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 ಹೌದೌದು.
ಸೊ ಅದು ಹೋಗ್ತಾ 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 ಸಾಹಿತ್ಯ ಕ್ಷೇತ್ರಕ್ಕೆ ಕರ್ಕೊಂಡು ಹೋಯ್ತು ಸರ್. ಅದು ಚಿಗುರಿದ ಕನಸು ಸಿನಿಮಾ ನೋಡಿದ್ಮೇಲೆ ಅದರಲ್ಲಿ ಪೋಸ್ಟರ್ ಶಿವರಾಮ್ ಕಾರಂತರ ಹೆಸರಿತ್ತು ಸರ್.
ಹ್ಞೂ ಹ್ಞೂ ಹೌದೌದು.
ಸೊ ಅವಾಗ ಅವ್ರ ಇನ್ಫ್ಲೂಯೆನ್ಸ್ ಸ್ಟಾರ್ಟ್ ಆಯಿತು. ಸೊ ಅದಾದ ತಕ್ಷಣ ನಾನು ಫಸ್ಟು ಓದಿದ್ದೆ ತುಂಬ ಬೆಟ್ಟದ ಜೀವ ಸರ್. ನಮಗೆ ಚಿಗುರಿದ ಕನಸು ಹಾಂ ಸರ್, ಅದನ್ನು ನೋಡಿದ ಇನ್ಫ್ಲೂಯೆನ್ಸ್ ಇದ್ರಿಂದ ಬೆಟ್ಟದ ಜೀವ ಸಿನಿಮಾ ಮಾಡಬಹುದು ಅನ್ನೋ ಥಾಟಲ್ಲಿ, ನಾನು ಫಿಲಮ್ ಮೇಕರ್ ಅಲ್ಲ ಸರ್ ಆಗ, ನಾನು ಸ್ಟೂಡೆಂಟು, ಮಾಡ್ಬೋದು ಅನ್ನೋ, because ಚಿಗುರಿದ ಕನಸು ಬಂದುಬಿಟ್ಟಿತ್ತಲ್ಲ ಸರ್, ಇದನ್ನು ಮಾಡ್ಬೋದಲ್ವ ಅನ್ನೋ ಸೆನ್ಸಲ್ಲೇ ಓದಿದೆ.
ಬೆಟ್ಟದ ಜೀವ. ಹ್ಞೂ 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 ಹಾಂ ಹಾಂ ಹ್ಞೂ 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 ಹ್ಞೂ
ಅದಾದಮೇಲೆ ನಾಲ್ಕೈದು ವರ್ಷ ಆದಮೇಲೆ ಸಿನಿಮಾ ಆಯಿತು, ಅದೊಂದು ರಾಷ್ಟ್ರ ಪ್ರಶಸ್ತಿ ಬಂತು.
ಹ್ಞೂ ಹ್ಞೂ
ಬಟ್ ಅದು ಸಿನಿಮಾ ಥರನೇ ಇರ್ತಿತ್ತು ಸರ್ ನಮಗೆ. ಸೊ ಅದರಿಂದ ಸಾಹಿತ್ಯ ಕ್ಷೇತ್ರ ಇನ್ ಇನ್ ಒಂದು ಇಂಟ್ರೆಸ್ಟ್ ಶುರುವಾಯಿತು.
ಹ್ಞೂ ಹ್ಞೂ
ಆಮೇಲೆ ಲೈಬ್ರರಿಗಳು, ಮೆಂಬರ್ಶಿಪ್ ಕಾರ್ಡುಗಳು, ಅಲ್ಲಿ ಪುಸ್ತಕಗಳು, ಅಲ್ಲಿ ವಾಣಿ ಮೇಡಮು, ಎಮ್ ಕೆ ಇಂದಿರಾ ಅವರು, ಸೊ ಭೈರಪ್ಪ ಅವರು, ಅಂದರೆ ಭೈರಪ್ಪ ಅವ್ರದ್ದು ಆ ಹಳೆ ಬುಕ್ ತರಿಸೋರು, ಹೊಸ ಬುಕ್ ತರಿಸ್ತಿರ್ಲಿಲ್ಲ.
ಹೌದೌದು. ಹ್ಞೂ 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 ಹಾಂ
ಬಟ್ ನಮಗೆ ತುಂಬ ಒಳ್ಳೇದಾಯ್ತು, because ಸ್ಕ್ರ್ಯಾಚಿಂದ ಅವ್ರ ಬಗ್ಗೆ ಓದ್ಕೊಂಬರೋದು.
ಹ್ಞೂ
ಅದಾದಮೇಲೆ ರವಿ ಬೆಳಗೆರೆ ನಮಗೆಲ್ಲ ಸ್ಟಾರ್ ರೈಟರ್ ಸರ್ ಅವರು.
ಹೌದು.
ಸೊ ಅವ್ರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ತುಂಬ ಜಾಸ್ತಿ ಇದೆ. Because ಅದು ಸರಿ ತಪ್ಪು ಸತ್ಯ ಸುಳ್ಳು ಅನ್ನೋದನ್ನು ಪಕ್ಕಕ್ಕೆ ಇಡೋಣ ಸರ್.
ಹ್ಞೂ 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 ಹಾಂ
ಅವ್ರು ನಮ್ಮನ್ನು ನಂಬಿಸಿಯಾರೆ ಸರ್, ಅದನ್ನು ನಾನು ನಂಬಿದ್ದೀನಿ ಸರ್. ಅದನ್ನು ನನಗೆ ಕಾಶಿ ತೋರಿಸಿದ್ದಾರೆ.
ಹ್ಞೂ
ಸೊ ಪ್ರತಿಮಾ ಬೇಡಿನ ಪರಿಚಯ ಮಾಡಿಸಿದ್ದಾರೆ.
ಹ್ಞೂ
ಸೊ ಅವತ್ತಿನ ಟೈಮಲ್ಲಿ ಪ್ರತಿಮಾ ಬೇಡಿ ಬ್ಯಾಂಗ್ಳೂರು ಬಂದಾಗ ರಾಮಕೃಷ್ಣ ಹೆಗಡೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೇಕಾದ್ರೆ ನಾನು ಕಣ್ಮುಂದೆ ತೊಗೊಂಬಂದೆ. ರಾಮಕೃಷ್ಣ ಹೆಗಡೆ ಅವ್ರ ಇಮೇಜ್ ನಮಗೆ ಬೇರೆ ಥರ ತಂದಿದ್ದಾರೆ ಕಣ್ಮುಂದೆ.
ಹಾಂ ಹಾಂ ಹಾಂ
ಸೊ ಅದು ರವಿ ಬೆಳಗೆರೆ ಅವರ ಬರವಣಿಗೆ ಶೈಲಿ.
ಹ್ಞೂ
ಅದಾದಮೇಲೆ ಬೇರೆ ಬೇರೆ ಥರನೇ ಸರ್ ಬರಹಗಾರರು ಬರ್ತಾ ಹೋದರು, ಇತ್ತೀಚಿನ ಬರಹಗಾರರು ಆ ರೀತಿ. ಅದು ಹಂಗೆ ಸಿನಿಮಾ ಪ್ಲಸ್ ಅದೆರಡು ಪ್ಯಾರಲಾಗೆ ಬರ್ತಿತ್ತು ಸರ್. ಬಟ್ ಖಂಡಿತ ನನಗೆ ಪುಸ್ತಕ ಬರಿತೀನಿ ಅಂತ ಗೊತ್ತಿರಲಿಲ್ಲ ಸರ್.
ಹ್ಞೂ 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 ಹ್ಞೂ
ಸೊ ಬರೆದ ಮೇಲೆ ನನಗೂ ಗೊತ್ತಾಗಿದೆ. ನಂಗೆ ಹಂಗೂ ಹೇಳಿದ್ರೆ ಅಷ್ಟು ದಪ್ಪ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಸರ್, ಅಷ್ಟು ದಪ್ಪ ಆಗ್ಬಿಟ್ಟಿದೆ ಅದು. ಸೊ ಗೊತ್ತಿದ್ರೆ ಅಷ್ಟು ದಪ್ಪ ನಮ್ಮ ಬುಕ್ ಬರೀತಿರಲಿಲ್ಲ.
ಹ್ಞೂ ಹ್ಞೂ
ಸೊ ಬರೀತಾ ಬರೀತಾ ನಾನು ಹುಡ್ಕೊಂಡಿದ್ದೆ ಸರ್.
ಹ್ಞೂ
ನನಗೂ ಈಗಲೂ ಗೊತ್ತಿಲ್ಲ, ನೀವು ಓದಿದ್ದೀನಿ ಅಂತ ಹೇಳಿದ್ರಲ್ಲ, ನೀವು ಆ ಪ್ರಶ್ನೆಗಳು ಕೇಳಿದ್ರೆ ನನ್ನ ಹತ್ರನೂ ಉತ್ತರ ಇಲ್ಲ, ಅದು ಹೆಂಗೆ ಬಂತು ಅಂತ ಕೇಳಿದ್ರೆ ನಾನು ಲಾಜಿಕಲಿ ಒಂದಷ್ಟು ಹೇಳ್ಬೋದೇ ಹೊರತು ಕೆಲವೊಂದು ಬಂದಿದೆ ಸರ್.
ಹಾಂ ಹಾಂ ಸರಿ ಸರಿ.
ಅದು ನೀವು ಹೇಳಿದ್ರಲ್ಲ, ನೀವು ಮೇಯ್ನ್ ಪಾಯಿಂಟೇ ಕೇಳಿದ್ರಿ, ಬಾಲ್ಯ ಅಂತ ಕೇಳಿದ್ರಿ, ಅದರ ಇನ್ಫ್ಲೂಯೆನ್ಸು ತುಂಬ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಕಾಲೇಜು, ಕಾಲೇಜ್ ಆದಮೇಲೆ ಸಿನಿಮಾ, ನಾಟಕ. ಸೊ ಆ ಜರ್ನಿ ಹಾಗೆ ಬರುತ್ತೆ ಸರ್. ಈಗ ಸಿನಿಮಾ ನಡೀತಾ ಇದೆ ಸರ್, ವರ್ಕ್ ಮಾಡ್ತಾ ಹೋಗ್ತಾ ಇದ್ದೀನಿ.
ನೀವು ಸೋದರ ವಾಹಿನಿಯಲ್ಲಿ ನಿಮ್ಮ ಮೊದಲನೇ ಇಂಟರ್ವ್ಯೂನಲ್ಲಿ ಹೇಳಿದ್ದೀರಿ, ಬರೆದು ಇಟ್ಬಿಡ್ಬೇಕು ನಾವು, ಅದು ಸಿನಿಮಾ ಆಗುತ್ತೋ ಬಿಡುತ್ತೋ, ಆದರೆ ಒಂದು ಫಾರ್ಮ್ಯಾಟಲ್ಲಿ ಅದು ಇದ್ದರೆ ಯಾವತ್ತೂ ಅದಕ್ಕೆ ಬೆಲೆ ಬರುತ್ತೆ ಅಂತ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಇವಾಗ ಬೆಟ್ಟದ ಜೀವ ಬರೆಯುವಾಗ ಶಿವರಾಮ್ ಕಾರಂತರು ಅದು ಸಿನಿಮಾ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಮೂಕಜ್ಜಿಯ ಕನಸು ಬರೆಯುವಾಗಲೂ ಅಂದ್ಕೊಂಡಿರಲಿಲ್ಲ, ಒಂದು ಸಾಹಿತ್ಯ ಕೃತಿ ಅಂತ ಬರೆದ್ರು. ಅವರಿಗೆ ಆವತ್ತು ಅದು ಅವರ ಹವ್ಯಾಸ, ಜೊತೆಗೆ ಹೊಟ್ಟೆಪಾಡು ಎಲ್ಲವೂ ಆಗಿತ್ತು, ಹಾಗಾಗಿ ಅವರು ಬರ್ಕೊಂಡು ಹೋದರು. ಆದರೆ ಈ ಕಾಲಾನಂತರದಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿ ವ್ಯಾಲ್ಯೂಸ್ ಬರುತ್ತೆ. ನೀವು ಹೇಳ್ತಾ ಇದ್ರಿ ಆ ಒಂದು ವಾಹಿನಿಯಲ್ಲಿ, ಇವತ್ತು ಎಲ್ಲ ಕನ್ನಡದ ಮಹತ್ವದ ಕೃತಿಗಳನ್ನು ದೊಡ್ಡ ಸಂಸ್ಥೆಗಳು ಅದರ ಎಲ್ಲ ರೈಟ್ಸನ್ನು ತಗೋತಾ ಇದ್ದಾರೆ ಅಂತ. ಯಾವುದೂ ಯೋಚನೆ ಇಲ್ಲದೆ ಯೋಜನೆ ಇಲ್ಲದೆ ಅಂತೂ ತೊಗೊಂಡಿರಲ್ಲ, ಮುಂದೆ ಅದನ್ನು ಯಾವುದೋ ಫಾರ್ಮ್ಯಾಟಲ್ಲಿ ಜನಗಳ ಮುಂದೆ ಇಡೋದಕ್ಕೆ ತರ್ತಾ ಇರ್ತಾರೆ.
ಖಂಡಿತ ಸರ್.
ಈ ದೃಷ್ಟಿಯಲ್ಲಿ ನೋಡಿದಾಗ ನಮಗೆ ಇವತ್ತು ತರಾಸು ಅವರು ಬರೆದಿರುವಂಥ ಚಿತ್ರದುರ್ಗದ ಇತಿಹಾಸ ಇದೆಯಲ್ಲ, ಇವತ್ತುವರೆಗೂ ಯಾರೂ ಸಿನಿಮಾ ಮಾಡಿಲ್ಲ. ಎಲ್ಲರೂ ಅದರ ಬಗ್ಗೆ ಮಾತಾಡಿದ್ದಾರೆ, ರಜನಿಕಾಂತ್ ಮಾತಾಡಿದ್ದಾರೆ, Raj Kumar ಅವರು ಮಾತಾಡಿದ್ದಾರೆ, ದಳವಾಯಿ ಮುದ್ದಣ್ಣ.
ದಳವಾಯಿ ಮುದ್ದಣ್ಣ, ದಳವಾಯಿ ಮುದ್ದಣ್ಣ.
ಈ ಕಾದಂಬರಿಗಳನ್ನು ತರೋದಕ್ಕೆ ಯಾರೂ ಧೈರ್ಯ ಮಾಡ್ತಾಯಿಲ್ಲ. ಒಂದು ನೀವು ಹೇಳಿದಾಗೆ ಬಜೆಟ್ಟಿನ ಪ್ರಶ್ನೆ, ಇನ್ನೊಂದು ಅಲ್ಲಿ ಇತಿಹಾಸದಲ್ಲಿ ಆಗುವಂಥ ಕೆಲವು ವಿವಾದಗಳು ಹುಟ್ಕೊಳ್ಳೋದು, ಅದು ಇದು ಇದೆಲ್ಲ ಇರುತ್ತೆ. ಜೊತೆಗೆ ಈಸಿಯಾಗಿ ಹಣ ಮಾಡೋದಕ್ಕೆ ದುರ್ಗಾಸ್ತಮಾನ ಹಿಡ್ಕೊಂಡು ಯಾಕೆ ಹೋಗಬೇಕು ಅನ್ನೋ ಧೋರಣೆನೂ ಇರಬಹುದು. ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು, ನೀವು ಕನ್ನಡ ಇಂಡಸ್ಟ್ರಿ ಹಾಳಾಗೋದಕ್ಕೆ ಹಾಳಾಗೋದಕ್ಕೆ ಕನ್ನಡಿಗರೇ ಕಾರಣ ಅಂತ ಹೇಳಿದ್ರೆ, ನಮ್ಮ ಇಂಡಸ್ಟ್ರಿನೇ ಕಾರಣ ಅಂದ್ರಲ್ಲ, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ನೆರೆಹೊರೆ ಚಿತ್ರರಂಗಗಳನ್ನು ನೋಡಿದಾಗ ನಮಗೆ ನಿಜವಾಗ್ಲೂ ಒಂದು ರೀತಿ ಬೇಸರ ಆಗುತ್ತೆ ನಮ್ಮವ್ರ ಬಗ್ಗೆ.
ಪೊನ್ನಿಯಿನ್ ಸೆಲ್ವನ್ ಇದೆಯಲ್ಲ, ಅದು ಯಾವಾಗ ಬರೆದಿದ್ದು ಕಲ್ಕಿ ಕೃಷ್ಣಮೂರ್ತಿಯವರು?
ಕಲ್ಕಿ.
ಅವತ್ತು ಎಮ್ ಜಿ ಆರಿಂದ ಹಿಡಿದು ವಾಸನ್ ಅವರಿಂದ ಹಿಡಿದು ಅವ್ರು ಅದನ್ನು ಸಿನಿಮಾ ಮಾಡಬೇಕು ಅಂತ ಎಷ್ಟೋ ಜನ ಪ್ರಯತ್ನ ಪಟ್ಟು ಒಂದು ಭಾಗದಲ್ಲಿ ಮಾಡೋಕ್ಕಾಗಲ್ಲ. ಇನ್ನು ಆವಾಗ ಈ ಸೀಕ್ವೆಲ್ಗಳ ಒಂದು ಕಲ್ಪನೆ ಇರಲಿಲ್ಲ, ಹಾಗಾಗಿ ಅದನ್ನ ಮಾಡೋಕ್ಕಾಗದೆ ಬಿಟ್ಬಿಟ್ರು. ಇವತ್ತು ಮಣಿರತ್ನಂ ಅದನ್ನ ಮಾಡಿ ಗೆದ್ರಲ್ಲ, ಎರಡು ಪಾರ್ಟ್ ಮಾಡಿ, ಅದು ತಮಿಳರಿಗೆ ಒಂದು ಹೆಮ್ಮೆ ಅಲ್ವಾ?
ಹೌದು ಸರ್, ಖಂಡಿತ ಸರ್,
ಅದೇ ರೀತಿ ದುರ್ಗಾಸ್ತಮಾನ ಆ ಒಂದು ಸೀರೀಸ್ ಎಲ್ಲ ತಂದರೆ ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಅಲ್ವಾ? ಅದು ನಡೀತಾ ಇಲ್ವಲ್ಲ ಅನ್ನೋ ಬೇಸರ ನಮ್ಮಲ್ಲಿದೆ.
ಖಂಡಿತ ಸರ್. ಹಾಂ ಸರ್, ಒಂದು ಅದು ಒಂದು ಕ್ಲಿಯರ್ ಮಾಡಿಬಿಡ್ತೀನಿ ಸರ್. ಅಂದರೆ ಅದಾಗ ಇನ್ನು ಮತ್ತೆ ಸಿಸ್ಟಮ್ಗೆ ಹೊಟ್ಟೋಗುತ್ತೆ.
ಹೇಳಿ ಹೇಳಿ.
ನಾನು ಹೇಳದ್ನಲ್ಲ, ಕನ್ನಡ ಚಿತ್ರರಂಗ ಆಗೋದಕ್ಕೆ ಕನ್ನಡಿಗರೇ ಕಾರಣ, ಕನ್ನಡ I mean ಕನ್ನಡ ಚಿತ್ರರಂಗ ಈ ರೀತಿ ಆಗೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗ ನಂಬ್ಕೊಂಡು ನಾವೇ ಕಾರಣ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ನಾನು ಬಂದು ಒಂದು ಹನ್ನೊಂದು ವರ್ಷ ಆಯಿತು ಸರ್.
ಹ್ಞೂ
ಸುಮ್ಮನೆ ಒಂದು ಎಕ್ಸಾಂಪಲ್, ಇವತ್ತಿಗೆ ಒಂದು ಹಾಲು ಪ್ಯಾಕೆಟ್ ಬೆಲೆ ಇಪ್ಪತ್ತಾರು ರೂಪಾಯಿ ಆಗಿದೆ.
ಹ್ಞೂ
ಅವತ್ತು ಹದಿನೈದು ರೂಪಾಯಿ ಆಗಿದ್ದಾಗ ನನಗೇನು ಸಂಬಳ ಮಾತಾಡ್ತಾರೋ ಇವತ್ತಿಗೂ ಅಷ್ಟೇ ಮಾತಾಡ್ತಾರೆ ಸರ್ ಪ್ರೊಡ್ಯೂಸರ್ಸ್.
ಹ್ಞೂ ಹ್ಞೂ
ಸೊ ಲೈಟ್ ಮ್ಯಾನ್ಸು ನಮ್ಮ ಯಾರ್ಯಾರಿದ್ದಾರೆ ಕಾರ್ಮಿಕರಿಗೂ ಅವ್ರಿಗೂ ಅದೇ ಪರಿಸ್ಥಿತಿ ಇದೆ. ಅವ್ರಿಗೆ ಯಾರಿಗೂ ಅಷ್ಟು ಆದಾಯ ಸಿಗ್ತಿಲ್ಲ.
ಹಾಂ ಹಾಂ
ಅಂದರೆ ಆದಾಯ ಬಾಳಾಗೋಗಲಿ, ಅವ್ರಿಗೆ ಶ್ರಮಕ್ಕೆ ಪ್ರತಿಫಲ ಸಿಗ್ತಿಲ್ಲ. ಅದಕ್ಕೆ ಅವ್ರು ಯಾರೂ ಸಿನಿಮಾಗೆ ಬರ್ತಿಲ್ಲ.
ಹಾಂ ಹಾಂ ಹಾಂ
ಹಾಗೇ ನಾವು ಪ್ರೊಡ್ಯೂಸರ್ ಹತ್ರ ಹೋಗ್ತೀವಿ ಅಂದ್ಕೊಳ್ಳಿ, ಪ್ರೊಡ್ಯೂಸರ್ ಹೇಳೋ ರೇಷಿಯೋಸ್ ನೋಡಿದ್ರೆ ಅಲ್ಲಪ್ಪ ಇಷ್ಟು ಪೆಟ್ರೋಲ್ ಆಗುತ್ತೆ ಮತ್ತೊಂದಾಗುತ್ತೆ ಅಂತ, ಹಾಗೇ ನೀವು ಸಿಸ್ಟಮ್ಗೆ ಕೈ ಹಾಕಬೇಕು, ಪೆಟ್ರೋಲ್ ಬೆಲೆ ಯಾಕೆ ಇಷ್ಟ ಆಗಿದೆ ಹಾಗೆ ಹೀಗೆ ಅಂತ. ಸೊ ಈ ಪ್ರಾಬ್ಲಮ್ಗೆ ನನ್ನ ಪ್ರಕಾರ ನನಗಂತೂ ಯೋಗ್ಯತೆ ಇಲ್ಲ ಸರ್ ಸೊಲ್ಯೂಷನ್ ಕೊಡುವಷ್ಟು. ಈ ಚಕ್ರನ ಸಮಯನೇ ನಿರ್ಧಾರ ಮಾಡುತ್ತೆ, ಎಲ್ಲ ಸಾಲ್ವ್ ಆಗುತ್ತೆ ಸರ್ ಖಂಡಿತ. ನಮ್ಮ ಕಾರ್ಮಿಕರಿಗೂ ಸಿನಿಮಾ ನೋಡದೆ ಅದಕ್ಕೆ ಮುಖ್ಯ ಕಾರಣ ಹಣನೇ. ಆಮೇಲೆ ಟಿಕೆಟ್ ರೇಟ್ ದೊಡ್ಡ ಬಿಗ್ಗೆಸ್ಟ್ ಗ್ಯಾಮ್ಲಿಂಗ್ ಇನ್ ಬ್ಯಾಂಗ್ಳೂರು, ಅದು ನನಗೂ ಗೊತ್ತು ನಿಮಗೂ ಗೊತ್ತು. ಅದೇನೇನೋ ಶೇಪ್ ತೊಗೊಳುತ್ತೆ, ಯಾರೂ ಸಿನಿಮಾ ನೋಡೋಕ್ಕಾಗಲ್ಲ ಸರ್, ಆ ಬೆಲೆಲಿರುತ್ತೆ ಟಿಕೆಟ್ಗಳು.
ಹ್ಞೂ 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 ಹ್ಞೂ
ಸೊ ನೀವು ಕಂಪೇರ್ ಟು ಅದರ್ ಸ್ಟೇಟ್ಸ್ ತೊಗೊಂಡ್ರೆ, ತಮಿಳ್ನಾಡು ಹೈದರಾಬಾದ್ ಸ್ಟೇಟ್ಸ್ ತೊಗೊಂಡ್ರೆ, ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ತಪ್ಪು ತಿಳ್ಕೊಬಾರ್ದು, ನಮಗಿಂತ ಅವ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಥಿಯೇಟ್ರಿಕಲಿ.
ಹ್ಞೂ
ನಮ್ಮದು ಅದಕ್ಕಿಂತ ಸ್ವಲ್ಪ ಕೆಳಮಟ್ಟದಲ್ಲಿ ಆದರೂ ನಾವು ಆ ರೇಟ್ನ ಜಾಸ್ತಿ ಫಿಕ್ಸ್ ಮಾಡ್ತೀವಿ. ಅದು ಅವ್ರವ್ರ ರೀಸನ್ಸ್ ಇದೆ, ಅವ್ರವ್ರ ಸಿನಿಮಾಗಳದ್ದು, ಅದು ನಾವು ಕಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಅದು ಅಗೈನ್ ಏನಂದರೆ ನಾವೇ ಫಾಲ್ಟ್, ನಮ್ಮ ಸಿಸ್ಟಮಲ್ಲೇ ಸಮಸ್ಯೆ ಇರೋದ್ರೆ ನಮ್ಮ ಕನ್ನಡಿಗರು ಸಿನಿಮಾ ನೋಡ್ತಿಲ್ಲ. ಅದಕ್ಕೊಂದು ಅದು ಅದು ಕ್ಲಾರಿಟಿ ಕೊಟ್ಟೆ ಸರ್.
ಹ್ಞೂ
ನನ್ನ ಪ್ರಕಾರ ಸರ್, ಒಬ್ಬ ನಾನು ಫಿಲಮ್ ಮೇಕರ್ ಪ್ಲಸ್ ಆ ಥರ ಆಗಿರೋದ್ರಿಂದ ಒಂದು ಸಿನಿಮಾ ಕೂಡ ಒಂದು ಕಾದಂಬರಿ ಸಮ ಸರ್ ನನಗೆ.
ಹ್ಞೂ
ನಾನು ತುಂಬ ಜನ ನನ್ನ ಕೊಲೀಗ್ಸ್ ಕೇಳ್ತಾ ಇರ್ತೀನಿ, ಹೊಸ ಆ್ಯಕ್ಟರ್ ಆಗಬೇಕು ಅಂತವ್ರಿಗೆ, ಒಂದು ಸಿನಿಮಾ ನೋಡಿ ಅದು ಕೂಡ ಒಂದು ಕಾದಂಬರಿನೇ, ಟೂ ಅವರ್ಸ್ ಸಿನಿಮಾ, ಇನ್ನೂ ಒಂದು ಮುನ್ನೂರು ನಾನ್ನೂರು ಪೇಜ್ ಒಂದು ಕಾದಂಬರಿನೇ.
ಹ್ಞೂ
ಸೊ ಅಗೈನ್ ನಿಮಗೆ ಚಿತ್ರದುರ್ಗದ ಬಗ್ಗೆ ಬಂದ್ರಿ ಸರ್, ನಂಗೆ ತುಂಬ ಇಷ್ಟವಾದ ಸಾಮ್ರಾಜ್ಯ ಸರ್ ಅದು.
ಹ್ಞೂ
ಅದು ಕಲ್ಲಿಂದ ಕಟ್ಟಿಲ್ಲ ಸರ್, ರಕ್ತದಲ್ಲಿ ಕಟ್ಟಿರೋದು ಸಾಮ್ರಾಜ್ಯ.
ಹೌದು.
ಸೊ ರಕ್ತದ ಮೇಲೆ ಕಟ್ಟಿದ್ದಕ್ಕೆ ಅದಷ್ಟು ಸ್ಟ್ರಾಂಗಾಗಿ ನಿಂತಿದೆ. ರಕ್ತ ಹರಿದ್ಬಿಟ್ಟಿದೆ ಸರ್, ಮತ್ತು ಅದು ನಿಮಗೆ ಕಲ್ಲುಗಳಾಗಿರೋದ್ರಿಂದ ಭಾವನೆಗಳಿಲ್ಲ.
ಹ್ಞೂ
ಎಷ್ಟೇ ರಕ್ತ ಹರಿದ್ರು ಯಾರೋ ಒಬ್ಬರು ಕೂರಕ್ಕಾಗಲಿಲ್ಲ ಸರ್ ಆ ಸಾಮ್ರಾಜ್ಯದಲ್ಲಿ. ಅದೊಂಥರ ಮುಳ್ಳಿನ ಸಿಂಹಾಸನ ಅದು, ಯಾರೂ ಕೂರಕ್ಕಾಗಲಿಲ್ಲ.
ಹೌದು.
ಆಮೇಲೆ ಇದು ಸ್ವಾರ್ಥ ಅನ್ಕೋತಿರೋ ಮತ್ತೊಂದು ಅನ್ಕೋತಿರೋ, ಅದು ಆಗದಿರೋ ತುಂಬ ಒಳ್ಳೇದು ಸರ್, ಯಾವುದೋ ಸಿನಿಮಾ ಆಗದಿರೋದು.
ಹ್ಞೂ ಹ್ಞೂ
ಅದನ್ನು ಮಾಡೋರು ನಿಜವಾಗ್ಲೂ ಒಂದು ದಿವಸ ಬಂದು ಮಾಡಲಿ ಸರ್.
ಹ್ಞೂ
ಯಾಕಂದರೆ ದುರ್ಗಾಸ್ತಮನ ಅನ್ನೋದೊಂದು ನೀವೇನು ಕಲ್ಕಿದ್ದು ಹೇಳಿದ್ರು ಸರ್, ತುಂಬ ಜನ ನಿಮಗೆ ಇದು ಗೊತ್ತು, ಪೊನ್ನಿಯಿನ್ ಸೆಲ್ವನ್ ಹೇಳಿದ್ರಲ್ಲ, ತುಂಬ ಜನ ಪ್ರಯತ್ನ ಪಟ್ಟರು.
ಪೊನ್ನಿಯಿನ್ ಸೆಲ್ವನ್ ಹೌದು.
ಯಾಕೆ ಮಣಿರತ್ನಮೇ ಮಾಡಿದ್ರು?
ಹ್ಞೂ ಅವರಿಗಾಗಿ ಕಾದಿತ್ತದು.
ಜಸ್ಟ್ ಜಸ್ಟಿಫೈ ಮತ್ತು actually to be frank justify ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಆ ಮಹಾಗ್ರಂಥ ಅಂತ ತೊಗೊಂಡು ಅವ್ರದ್ದೇ ಆದಷ್ಟು, because is my ಗುರು, ಆ ಸ್ವಾರ್ಥದಿಂದನೂ ಹೇಳ್ಬಿಡ್ತೀನಿ ಅಂದ್ಕೊಳ್ಳಿ, ಸ್ವಾರ್ಥನೂ ಇದೆ because ಅವರಿಂದ ಸಿನಿಮಾ ಕಲ್ತಿದ್ದೀನಲ್ಲ, ಸೊ ಖಂಡಿತ ಅವ್ರು ಜಸ್ಟಿಫೈ ಮಾಡಿದ್ದಾರೆ ಅನಿಸುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ದುರ್ಗಾಸ್ತಮನ, ಬಟ್ ಇವಾಗ ಖುಷಿಯಾದ ವಿಷಯ ಏನಂದರೆ ದುರ್ಗಾಸ್ತಮನ ವೆಬ್ ಸೀರೀಸ್ ಆಗಲಿ ಸರ್, ಅದೊಂದು ಅದ್ಭುತ ಕ್ರಿಯೇಟ್ ಆಗಲಿ.
ಹಾಂ ಹ್ಞೂ
ಸೊ ರಜನಿ ಸರು ಅದನ್ನು ಹೇಳಿದ್ದಾರೆ, ನನಗೆ ಅವ್ರು ತುಂಬ ಇಷ್ಟವಾದ ಕ್ಯಾರೆಕ್ಟರ್ ದಳವಾಯಿ ಮುದ್ದಣ್ಣ.
ಹೌದು.
ಸೊ ನೀವದು ಕಂಟಿನ್ಯೂ ಓದ್ತಾ ಬಂದರೆ ಕಂಬನಿಯ ಕುಯಿಲು, ರಕ್ತರಾತ್ರಿ, ಸೊ ಮೂರು ಬುಕ್ಕು ಒಂದು ಪಾರ್ಟ್ ಆ್ಯಕ್ಚುಲಿ ಅದು.
ಹೊಸ ಹಗಲು,
ಆ ಮೂರು ಬುಕ್ಕು ಒಂದೇ ಪಾರ್ಟ್, ಒಂದೇ ಕತೆ, ದಳವಾಯಿ ಮುದ್ದಣ್ಣಂಗೆ ಸಂಬಂಧಪಟ್ಟಿದ್ದೆ.
ಹ್ಞೂ
ಅವರು ತುಂಬ ಇಷ್ಟಪಟ್ಟಿದ್ರು ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಬಟ್ ಖಂಡಿತ ಅದು ಯಾರೋ ಒಬ್ಬ ಅದಕ್ಕೆ ಆದ ಒಬ್ಬ ಮೇಕರ್ ಬರ್ತಾನೆ ಸರ್, ಅವನು ಅದನ್ನು ಮಾಡಲಿ.
ಬರ್ತಾರೆ. ಹ್ಞೂ
ಸೊ ಎನಿ ಟೈಮ್. ಮತ್ತು ಇನ್ನೊಂದು ಆಗಲೇಬೇಕಲ್ಲ ಸರ್ ಅದು.
ಹೌದು.
ನನಗೆ ನಿಜವಾಗ್ಲೂ ಅತ್ಯದ್ಭುತವಾದ ಚಿತ್ರಕಥೆಗಾರರು ಅಂದರೆ, ಇದು ಹಂಗೆ ಹೇಳಬಾರ್ದು, ಅವರು ಅಫೆಂಡ್ ಫೀಲ್ ಆಗ್ತಾರೋ ಏನೋ ಗೊತ್ತಿಲ್ಲ ನನಗೆ, ಸಾರಿ ಟು, ಬಟ್ ನನಗೆ ತುಂಬ ಅವರು ಕಣ್ ನನಗೆ ಕಲಿಸ್ಕೊಟ್ರು ಸಿನಿಮಾನ.
ಹ್ಞೂ ಹ್ಞೂ ಹ್ಞೂ
ಭೈರಪ್ಪ ಅವರು, ತಾರಸು ಅವರು, ಅನಕ್ರವರು ಅತ್ಯದ್ಭುತವಾದ ಚಿತ್ರಕಥೆಗಾರರು ಸರ್ ಅವರು.
ಹ್ಞೂ
ಅವರು ಹೆಣೆದಿರೋ ಕಥೆ ಇದೆಯಲ್ಲ, ಅದು ಅದು ಮೀರಿದ್ದು ಸರ್.
ಹೌದು.
ಅದು ಯಾರೂ ಇಮೇಜ್ಗಿಂತ ಮೀರಿದ್ದದು, ಅನುಭವದಿಂದ ಬಂತೋ ಅಥವಾ ಸರಸ್ವತಿ ದಯೆಯಿಂದ ಬಂತೋ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಸೊ ದುರ್ಗಸ್ತಮನ ಅನ್ನೋದು ನಂಗೀಗಲೂ ತುಂಬ ಇಷ್ಟವಾದ ಪುಸ್ತಕ ಸರ್ ಅದು. ಅದು ವಾಲ್ ಅದ್ರ ಪೇಜ್ ಚೇಂಜ್ ಮಾಡ್ತಾರೆ, ಕವರ್ ಪೇಜ್, ಅವಾಗೆಲ್ಲ ತೊಗೊಂಬಂದು ತೊಗೊಂಬಂದು ಇಟ್ಕೋತಾ ಇರ್ತೀನಿ. ಸೊ ಅದಾಗಲಿ ಸರ್, ಅದಕ್ಕೊಂದು ಟೈಮ್ ಬರುತ್ತೆ, ಖಂಡಿತ ಅದಾಗುತ್ತೆ. ಬಟ್ ನೀವು ಹೇಳಿದ ನಿಜ, ಅದಾಗಬೇಕು, ಕನ್ನಡಿಗರು ಹೆಮ್ಮೆ ಪಡುವಂಥ ವಿಷಯನೇ ಸರ್ ಅದು.